Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನನಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನವರಾತ್ರಿಯ ಒಂದು ಆಯುಧ ಪೂಜೆ ದಿನ ಅಂದರೆ ಮಹಾನವಮಿದಂದು ನಾವು ಹೊಸಲು ಪೂಜೆ ಯಾವ ರೀತಿ ಮಾಡಬೇಕು, ಹಾಗೆಯೇ ಹೊಸಲಿಗೆ ಅರಿಶಿನವನ್ನು ನಾವು ಯಾಕೆ ಸವರಬೇಕು, ಹಾಗೆ ನಿಂಬೆಹಣ್ಣನ್ನು ಯಾಕೆ ಹಚ್ಚಬೇಕು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ತಿಳಿದುಕೊಳ್ಳಂತೆ. ಈ ಹೊಸಲು ಪೂಜೆ ನಾವು ಮಹಾನವಮಿದಂದು ಆಚರಣೆ ಮಾಡಬೇಕು. ಆಯುಧ ಪೂಜೆ ದಿವಸ ನಾವು ವಿಶೇಷವಾಗಿ ಒಂದು ಮುಖ್ಯ ಬಾಗಿಲಿನ ಒಂದು ಹೊಸಲು ಪೂಜೆ ಹಾಗೆ ಬಾಗಿಲು ಪೂಜೆ ನಾವು ಮಾಡಬೇಕು. ಅದು ತುಂಬ ಒಳ್ಳೆಯದು. ಅದನ್ನು ನಾವು ಈ ಸಲ ಅಕ್ಟೋಬರ್ 1ನೇ ತಾರೀಕು ನಾವು ಆಚರಣೆ ಮಾಡಬೇಕು. ಬುಧವಾರ ಆಚರಣೆ ಮಾಡಬೇಕು. ಇದನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದಾದರೆ, ಬೆಳಗಿನ ಎದ್ದು ಮನೆಯೆಲ್ಲ ಶುದ್ಧಿ ಮಾಡಿ ನೀವು ಸ್ನಾನ ಮಾಡಿಕೊಂಡು ಒಂದು ಪ್ರಸಾದವನ್ನು ಸಿದ್ಧತೆ ಮಾಡಿಕೊಂಡು ಬನ್ನಿ ಮರದ ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ಮನೆಗೆ ಬಂದ ನಂತರ ನೀವು ಈ ಹೊಸಲು ಪೂಜೆಯನ್ನು ನೀವು ಈ ಥರ ಮಾಡಬೇಕು. ಮೊದಲಿಗೆ ನೀವು ಅರಿಶಿನವನ್ನು ಸವರಬೇಕು. ಪೂರ್ತಿಯಾಗಿ ಅರಿಶಿನವನ್ನು ಸವರಿ ನೀವು 24 ಎಲೆ ಬರುವ ಹಾಗೆ ರಂಗೋಲಿಯನ್ನು ಹಾಕ್ಕೊಳ್ಳಿ. ಅದು ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಸೊ ಆ ಕಾರಣಕ್ಕೆ 24 ಎಲೆ ಬರುವ ಹಾಗೆ ರಂಗೋಲಿಯನ್ನು ಹಾಕ್ಕೊಳ್ಳಿ. ಅರಿಶಿನ ಕುಂಕುಮವನ್ನು ಹಚ್ಚಿ. ಹೊಸಲಿಗೆ ಅರಿಶಿನವನ್ನು ನಾವು ಯಾಕೆ ಸವರಬೇಕು ಅನ್ನೋದಾದರೆ, ಹೊಸಲಿನ ಮಧ್ಯಭಾಗದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ನೆಲೆಸಿರ್ತಾರೆ. ಸೊ ಆ ಕಾರಣಕ್ಕೆ ಆ ನರಸಿಂಹಸ್ವಾಮಿಯನ್ನು ಶಾಂತವಾಗಿರಿಸಲು ನಾವು ಈ ಥರ ಹೊಸಲಿಗೆ ಅರಿಶಿನವನ್ನು ಹಚ್ತೇವೆ. ಹಾಗೆಯೇ ಹೊಸಲಿಗೆ ಒಂದು ಹಳದಿ ಬಣ್ಣವನ್ನು ಒಂದು ಮಾಡ್ತೇವೆ. ಸೊ ಆ ಕಾರಣಕ್ಕೆ ನಾವು ಆ ಹೊಸಲಿಗೆ ಒಂದು ಅರಿಶಿನವನ್ನು ಸವರಬೇಕು. ಹಾಗೆ ಮತ್ತೊಂದು ವೈಜ್ಞಾನಿಕ ಕಾರಣ ಏನಪ್ಪ ಅಂತಂದರೆ, ಹೊಸಲಿಗೆ ಅರಿಶಿನವನ್ನು ಸವರೋದ್ರಿಂದ ನಾವು ಒಂದು ನಮ್ಮ ಮನೆಗೆ ಒಂದು ರಾಮಬಾಣ ಒಂದು ಹಿಡಿದಂತೆ ಆಗ್ತದೆ. ಹೇಗೆ ಅಪ್ಪ ಅನ್ನೋದಾದರೆ, ಹೊರಗಿಂದ ಬರುವಂಥ ಒಂದು ಕ್ರಿಮಿ ಕೀಟಗಳು ನಮ್ಮ ಮನೆ ಒಳಗೆ ಬರಲ್ಲ. ಸೊ ಆ ಕಾರಣಕ್ಕೆ ಹೊಸಲಿಗೆ ನಾವು ಒಂದು ಅರಿಶಿನವನ್ನು ಸವರ್ತೀವಿ ವಿಜ್ಞಾನದ ಪ್ರಕಾರ. ಸೊ ಹೊಸಲಿಗೆ ಅರಿಶಿನವನ್ನು ಸವರೋದು ತುಂಬಾ ಒಂದು ಪ್ರಮುಖವಾಗಿರುವಂಥದ್ದು. ಎಲ್ಲರೂ ಸಹ ಆಚರಣೆ ಮಾಡಿ ಈ ಆಯುಧ ಪೂಜೆಯನ್ನು ಸಹ ನೀವು ಆಚರಣೆ ಮಾಡಿ. ಹಾಗೆಯೇ ಅಕ್ಕಿ ಹಿಟ್ಟಿನಲ್ಲಿ ನೀವು ರಂಗೋಲಿಯನ್ನು ಹಾಕ್ಕೊಳ್ಳಿ. ಈ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕ್ಕೊಳ್ಳೋದು ಸಹ ತುಂಬಾ ಒಳ್ಳೆಯದು. ಯಾಕಪ್ಪ ಅನ್ನೋದಾದರೆ, ಹೊರಗಡೆ ಇರುವಂಥ ಒಂದು ಜೀವಿಗಳಿಗೆ ಒಂದು ಆಹಾರ ಸಹ ಆಗ್ತದೆ, ಹಾಗೆಯೇ ನಮ್ಮ ಸಂಸ್ಕೃತಿಯನ್ನು ಸಹ ನಾವು ಆಚರಣೆ ಮಾಡಿದಂತೆ ಆಗ್ತದೆ. ಸೊ ಆ ಕಾರಣಕ್ಕೆ ಅಕ್ಕಿ ಹಿಟ್ಟಿನಿಂದ ನೀವು ರಂಗೋಲಿಯನ್ನು ಹಾಕ್ಕೊಂಡು ಹೂಗಳಿಂದ ಅಲಂಕಾರ ಮಾಡಿಕೊಳ್ಳಿ. ಹೊಸಲಿಗೆ ಚೆಂಡು ಹೂಗಳಿಂದ ನೀವು ಅಲಂಕಾರ ಮಾಡೋದು ತುಂಬಾ ಒಳ್ಳೆಯದು. ಸೊ ಚೆಂಡು ಹೂ ಸಿಕ್ಕಿದ್ರೆ ಹಾಗೆಯೇ ಸೇವಂತಿಗೆ ಹೂಗಳಿಂದ ನೀವು ಅಲಂಕಾರ ಮಾಡಿ. ಹಾಗೆ ಕೆಳಭಾಗದಲ್ಲಿ ಸಹ ಅರಿಶಿನವನ್ನು ಸವರಿ ನೀವು ರಂಗೋಲಿಯನ್ನು ಹಾಕ್ಕೊಳ್ಳಿ, ಪುಟ್ಟದಾಗಿರುವ ರಂಗೋಲಿಯನ್ನು ಹಾಕ್ಕೊಳ್ಳಿ. ಹಾಗೆ ಅದು ದೀಪವನ್ನು ಸಹ ಹಚ್ಚಿರಿ. 9ನೇ ದಿವಸ ಆಗಿರುವಂಥದ್ದು ಇವತ್ತು, ಅಂದರೆ 1ನೇ ತಾರೀಕು. ಸೊ ನೀವು 9ನೇ ಬೊತ್ತನ್ನು ನೀವು ಇಡಬೇಕು ಹೊಸ್ತಿಲಿನ ಎರಡು ಬದಿಯಲ್ಲಿ. ಹಾಗೆ ನೀವು ಎಲ್ಲೆಲ್ಲಿ ಹೊಸ್ತಿಲು ಪೂಜೆ ಮಾಡಲಿತ್ತಿರೋ ಮನೆ ಎಲ್ಲ ಬಾಗಿಲಿಗೆ ಅಲ್ಲಲ್ಲಿ ಸಹ ನೀವು ಅಕ್ಟೋಬರ್ 1ನೇ ತಾರೀಕು ಬುಧವಾರ 9ನೇ ಬೊತ್ತನ್ನು ಇಟ್ಟು ನೀವು ಪೂಜೆನ ಮಾಡಬೇಕು.
ಹಾಗೆ ಹೊಸ್ತಿಲಿಗೆ, ಮುಖ್ಯ ಬಾಗಿಲಿನ ಹೊಸ್ತಿಲಿಗೆ ಒಂದು ಕಾಯಿಯನ್ನು ನೀವು ಸಂಕಲ್ಪ ಮಾಡಿಕೊಂಡು ಪಕ್ಕದಲ್ಲಿ ಇಟ್ಟಿರಿ. ಹಾಗೆ ಒಂದು ಲಿಂಬೆ ಹಣ್ಣನ್ನು ಸಹ ನೀವು ಸಿದ್ಧತೆ ಮಾಡ್ಕೋಬೇಕು. ಹಾಗೆಯೇ ತಾಂಬೂಲ, ಅಡಿಕೆ, ದಕ್ಷಿಣೆ, ಬಾಳೆಹಣ್ಣು, ಅರಿಶಿನ ಕುಂಕುಮ ಪ್ಯಾಕೆಟನ್ನು ಇಟ್ಟಿದ್ದೇನೆ. ಅದ್ರ ಜೊತೆಗೆ ನೀವು ಪ್ರಸಾದ ಏನು ನೀವು ಸಿದ್ಧತೆ ಮಾಡಿಕೊಂಡಿರ್ತೀರಿ 9ನೇ ದಿನ ಪ್ರಸಾದ, ಆ ಸ್ವಲ್ಪ ಮಟ್ಟಿಗೆ ಪ್ರಸಾದವನ್ನು ಸಹಿತ ಪೂಜೆಯನ್ನು ಮಾಡ್ಕೋಬಹುದು, ತೊಂದರೆ ಏನಿಲ್ಲ. ಇಷ್ಟು ನೀವು ಪೂಜೆಗೆ ನೀವು ಸಿದ್ಧತೆ ಮಾಡ್ಕೋಬೇಕು. ಮೊದಲಿಗೆ ಉದ್ದಿನ ಕಡ್ಡಿಯನ್ನು ಬೆಳಗಿ ಸಾಂಬ್ರಾಣಿ ಧೂಪವನ್ನು ಹಾಕಿ ನಂತರ ಲಿಂಬೆ ಹಣ್ಣನ್ನು ನಾವು ಒಂದು ದೃಷ್ಟಿ ತೆಗಿಬೇಕು. ಮೂರು ಸಲ 4 ಸಲ ತಿರುಗಿಸ್ಕೊಂಡು ನಾವು ಮಧ್ಯಭಾಗದಲ್ಲಿ ಇಟ್ಟು, ಅಂದರೆ ಸ್ವಸ್ತಿಕ್ ಚಿಹ್ನೆ ಎಲ್ಲಿ ನಾವು ಹಾಕಿರ್ತೀವಿ ಅಲ್ಲಿ ನಾವು ಇಟ್ಟು ಹೊಸಲಿನ ಮೇಲೇ ಅದನ್ನು ಹೆಚ್ಚಬೇಕು. ಈ ಲಿಂಬೆಹಣ್ಣನ್ನು ಯಾಕೆ ಹೆಚ್ಚಬೇಕು ಅಪ್ಪ ಅನ್ನೋದಾದರೆ, ನಮ್ಮ ಮನೆಯನ್ನು ರಾಕ್ಷಸರು ಕಾಯ್ತಾ ಇರ್ತಾರಂತೆ, ಯಾವುದು ಸಹ ತೊಂದರೆ ಆಗಬಾರ್ದು ಅಂತ. ಆ ರಾಕ್ಷಸರಿಗೆ ಒಂದು ಪ್ರೇರಕವಾಗಿ ಅದರ ಒಂದು ಬಲಿಗಾಗಿ ನಾವು ಈ ಲಿಂಬೆಹಣ್ಣನ್ನು ಹೆಚ್ಚಿ ನಾವು ಪ್ರತಿ ಅಮಾವಾಸ್ಯೆಗೂ ಹಾಗೆ ಇವತ್ತು ಅಂದರೆ ಈ ಒಂದು ಆಯುಧ ಪೂಜೆ ದಿನದಂದು ನಾವು ಹೆಚ್ಚಿ ಪೂಜೆ ಮಾಡ್ತೇವೆ. ಅದರ ಒಂದು ಪ್ರೇರಕವಾಗಿ ಅದನ್ನು ಹೆಚ್ಚಿ ಪೂಜೆ ಮಾಡುವಂಥದ್ದು. ಲಿಂಬೆಹಣ್ಣನ್ನು ಹೆಚ್ಚಿ ಪೂಜೆ ಮಾಡಿದ ನಂತರ, ಅಂದರೆ ನೀವು ಹೆಚ್ಚಿದ ನಂತರ ಅದಕ್ಕೆ ಸಂಪೂರ್ಣ ಕುಂಕುಮವನ್ನು ಹಚ್ಚಿ ಮಧ್ಯಭಾಗದಲ್ಲಿ ಅರಿಶಿನವನ್ನು ಹಚ್ಚಿ ವಿರುದ್ಧ ದಿಕ್ಕಿನಲ್ಲಿ ಇಟ್ಟು ನಂತರದಲ್ಲಿ ಕಾಯಿಯನ್ನು ಸಹ ನೀವು ಹೊರಿಬೇಕು. ಕಾಯನ್ನು ಒಡೆದು ಇಟ್ಟು ನಂತರದಲ್ಲಿ ನೀವು ಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಕರ್ಪೂರ ಆರತಿಯನ್ನು ಮಾಡಿಕೊಂಡು ನೀವು ಪೂಜೆನ ಸಮಾಪ್ತಿ ಮಾಡ್ಕೊಳ್ಳಿ. ಅಕ್ಷತೆನ ಹಾಕಿ ಪೂಜೆನ ಸಮಾಪ್ತಿ ಮಾಡಿ. ಇಷ್ಟೇ ನೀವು ಸರಳವಾಗಿ ಆಯುಧ ಪೂಜೆ ದಿನದಂದು ನೀವು ಹೊಸಲು ಪೂಜೆ ಮಾಡಬೇಕಾಗಿರುವಂಥದ್ದು. ತುಂಬಾ ಸರಳವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಮನೆಯ ಮುಖ್ಯ ಬಾಗಿಲಿಗೆ ನೀವು ಮೇಲೆ ಚೌಕಟ್ಟಿಗೆ ನೀವು ತೋರಣವನ್ನು ಸಹ ಕಟ್ಟಿ, ಅದು ತುಂಬಾ ಒಳ್ಳೆಯದು ತೋರಣ ಕಟ್ಟುವುದು. ಸೊ ತೋರಣವನ್ನು ಕಟ್ಟಿ ಈ ಥರ ಪೂಜೆಯನ್ನು ಮಾಡ್ಕೊಳ್ಳಿ ಸರಳವಾಗಿಯೇ. ನೋಡೋಣ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಆಯುಧ ಪೂಜೆದಂದು ಅಂದರೆ ಮಹಾನವಮಿದಂದು ನಾವು ಹೊಸಲು ಪೂಜೆನ ಯಾವ ರೀತಿ ಮಾಡಬೇಕು, ಅರಿಶಿನವನ್ನು ಯಾಕೆ ಸವರಬೇಕು, ಅಕ್ಕಿ ಹಿಟ್ಟಿನ ರಂಗೋಲಿ ಯಾಕೆ ಹಾಕಬೇಕು, ಲಿಂಬೆಹಣ್ಣನ್ನು ಯಾಕೆ ಹಚ್ಚಬೇಕು ಅನ್ನೋದು ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಹೊಸಲು ಪೂಜೆ ಮಾಡುವಾಗ ವಿಶೇಷ ಮಂತ್ರ ಅನ್ನೋದಾದರೆ ಓಂ ಶ್ರೀ ದ್ವಾರಲಕ್ಷ್ಮಿಯೇ ನಮಃ, ಓಂ ಶ್ರೀ ದ್ವಾರಲಕ್ಷ್ಮಿ ಅಂತ ನೀವು ಹೇಳ್ಕೊಳ್ತಾ ನೀವು ಪೂಜೆನ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. Thank you.